ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ನಮ್ಮ Bayalu Bayalane Bithi ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ವಿಶ್ವಗುರು ಬಸವಣ್ಣನವರ ಒಂದು ಅತ್ಯಂತ ಪ್ರಮುಖವಾದ ವಚನದ ಬಗ್ಗೆ ಆಳವಾಗಿ ಚರ್ಚೆ ಮಾಡೋಣ. ಈ ವಚನ ಸಾಮಾಜಿಕ ನಡವಳಿಕೆ, ನೈತಿಕತೆ ಮತ್ತೆ ನಂಬಿಕೆಯ ಬಗ್ಗೆ ಬಹಳ ಮುಖ್ಯವಾದ ಸಂದೇಶ ಕೊಡುತ್ತೆ. ಮೊದಲಿಗೆ ನಾನು ಆ ಪೂರ್ಣ ವಚನವನ್ನೊಮ್ಮೆ ಓದ್ತೀನಿ. ಒಡೆಯರು ತಮ್ಮ ಮನೆಗೆ ಒಡಗೊಂಡು ಹೋದಡೆ, ತುಡುಗುಣಿತನದಲ್ಲಿ ಪರವಧುವ ನೋಡುವ ಸರಸಬೇಡ, ಕಾಣಿರಣ್ಣ ಒಡೆಯನರಸಿಯ ಸರಸಬೇಡ, ಕೂಡಸೊಕ್ಕು ತಲೆಗೇರಿ ರಾಣಿವಾಸದೊಡನೆ ಸರಸಬೇಡ, ಕೂಡಲ ಸಂಗಮದೇವ ಕರಸಿತಗನಯ್ಯ.
ಇದು ಬಹಳ ಆಳವಾದ ವಚನ. ಇಲ್ಲಿ ಗಮನಿಸಬೇಕಾದ ಮೊದಲ ಅಂಶ ಅಂದ್ರೆ, ಇದು ಕೇವಲ ವ್ಯಕ್ತಿಗತ ನೈತಿಕತೆಯ ಬಗ್ಗೆ ಮಾತ್ರ ಮಾತಾಡ್ತಿಲ್ಲ.
ಹೌದು.
ಇದೊಂದು ಸಾಮಾಜಿಕ ಜವಾಬ್ದಾರಿಯ ಬಗ್ಗೆನೂ ಮಾತಾಡುತ್ತೆ. ಒಡೆಯರು ತಮ್ಮ ಮನೆಗೆ ಒಡಗೊಂಡು ಹೋದಡೆ ಅನ್ನೋ ಸಾಲಿದೆಯಲ್ವಾ, ಅದು ಒಂದು ಸನ್ನಿವೇಶವನ್ನೇ ನಮ್ಮ ಮುಂದೆ ಇಡುತ್ತೆ. ಅಂದ್ರೆ ಒಂದು ಸಂಪೂರ್ಣ ನಂಬಿಕೆಯ ವಾತಾವರಣ.
ಸರಿ.
ಆ ನಂಬಿಕೆಯನ್ನ ಯಾವುದೇ ಕಾರಣಕ್ಕೂ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅನ್ನೋದೇ ಈ ವಚನದ ತಿರುಳಲ್ವಾ?
ನಿಜ. ಆಮೇಲೆ ತುಡುಗುಣಿತನದಲ್ಲಿ ಪರವಧುವ ನೋಡುವ ಸರಸಬೇಡ ಅಂತಾರೆ. ಇಲ್ಲಿ ತುಡುಗುಣಿತನ ಅನ್ನೋ ಪದದ ಬಳಕೆ ಇದೆಯಲ್ಲ, ಅದು ಬಹಳ ಗಂಭೀರವಾದ ಅರ್ಥ ಕೊಡುತ್ತೆ.
ಹೌದು ಹೌದು.
ಇದು ಕೇವಲ ಒಂದು ತಮಾಷೆ ಅಥವಾ ಸರಸ ಅಲ್ಲ, ಅದೊಂದು ಕಳ್ಳತನದ ಮನಸ್ಥಿತಿ ಅಂತ ಸೂಚಿಸುತ್ತೆ.
ಖಂಡಿತ. ಅದೇ ಇಲ್ಲಿರುವ ಪ್ರಮುಖ ಪಾಯಿಂಟ್. ಲಿಂಗಾಯತ ಧರ್ಮದಲ್ಲಿ ಕಾಯಕಕ್ಕೆ ಅತಿ ಹೆಚ್ಚಿನ ಮಹತ್ವ ಇದೆ.
ಕಾಯಕವೇ ಕೈಲಾಸ ಅಂತ.
ಅದೇ ನಾವು ಮಾಡಿದ ಕಾಯಕಕ್ಕೆ ಸಿಕ್ಕ ಫಲ ಅಂದ್ರೆ ಕೂಳ, ಅದ್ರಿಂದ ಅಹಂಕಾರ ಬರ್ಬಾರ್ದು. ಆ ಕೂಳ ಸೊಕ್ಕು ತಲೆಗೇರಿ ನೈತಿಕ ಎಲ್ಲೆಗಳನ್ನ ಮೀರೋದು ತಪ್ಪು ಅಂತ ಬಸವಣ್ಣವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ.
ಓ, ಸರಿ ಸರಿ.
ಲಿಂಗಾಯತ ತತ್ವದ ಪ್ರಕಾರ ಶಿವ ನಿರಾಕಾರ. ಅವನಿಗೆ ಒಂದು ಆಕಾರ ಇಲ್ಲ.
ಹೌದು.
ಆತನನ್ನು ನಾವು ಪೂಜೆಯಿಂದ ಒಲಿಸ್ಕೊಳ್ಳೋಕಾಗಲ್ಲ. ಬದಲಾಗಿ ನಮ್ಮ ಶುದ್ಧವಾದ ನೈತಿಕ ನಡವಳಿಕೆಯಿಂದ ಮಾತ್ರ ಸಾಧ್ಯ.
ಹಾಗಾದ್ರೆ ಈ ಒಡೆಯ ನರಸಿ ಅಥವಾ ರಾಣಿವಾಸ ಅನ್ನೋ ಪದಗಳು?
ಅವು ಅಧಿಕಾರ ಮತ್ತು ನಂಬಿಕೆಯ ಸಂಕೇತಗಳು.
ಓಕೆ.
ಅವುಗಳೊಂದಿಗೆ ಸರಸವಾಡುವುದು ಅಂದ್ರೆ ಆ ನಂಬಿಕೆಗೆ ದ್ರೋಹ ಬಗೆದ ಹಾಗೆ. ಕೂಡಲ ಸಂಗಮದೇವನು ಇಂತಹ ನಡತೆಯನ್ನ ಖಂಡಿತ ಒಪ್ಪುದಿಲ್ಲ ಅನ್ನೋದನ್ನ ಕರಸಿತ ಗನಯ್ಯ ಅಂತ ಹೇಳಿ ಮುಗಿಸ್ತಾರೆ.
ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಹೀಗೇ ಇರಲಿ. ದಯವಿಟ್ಟು ನಮ್ಮ Bayalu Bayalane Bithi YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.
ಒಟ್ಟಾರೆಯಾಗಿ ಈ ವಚನದ ಸಂದೇಶ ಏನು ಅಂದ್ರೆ, ಪ್ರಾಮಾಣಿಕತೆ ಮತ್ತೆ ನಂಬಿಕೆ ಇವು ಯಾವುದೇ ಸಂಬಂಧದ ಅಡಿಪಾಯ.
ನಿಜ.
ನಮಗೆ ಅಧಿಕಾರ, ಅವಕಾಶ ಅಥವಾ ಬೇರೆ ಯಾವುದೇ ಅನುಕೂಲಗಳು ಸಿಕ್ಕಾಗ ನಮ್ಮ ನೈತಿಕ ಪ್ರಜ್ಞೆಯನ್ನ ನಾವು ಕಳೆದುಕೊಳ್ಬಾರ್ದು. ಅಹಂಕಾರ ಯಾವಾಗ್ಲೂ ವಿನಾಶಕ್ಕೆ ಕಾರಣ ಆಗುತ್ತೆ.
ಹೌದು. ಈ ಚರ್ಚೆಯಿಂದ ನಾವು ಕಲಿಬೇಕಾದ ದೊಡ್ಡ ಪಾಠ ಅಂದ್ರೆ ಇದೇನೆ. ನಮಗೆ ಸಿಕ್ಕಿರುವ ನಂಬಿಕೆ ಮತ್ತು ಜವಾಬ್ದಾರಿಯನ್ನ ಗೌರವಿಸುವುದೇ ನಿಜವಾದ ಧರ್ಮ.
ಪ್ರತಿಯೊಬ್ಬರೂ ತಮ್ಮ ನಡತೆಯಲ್ಲಿ ಈ ಎಚ್ಚರವನ್ನ ಪಾಲಿಸಬೇಕು ಅನ್ನೋದು ಸ್ಪಷ್ಟ. ಈ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.